ಅದಕ್ಕಾಗಿ ನನ್ನ ಮನವಿ ಏನಂದ್ರೆ, ಇದ್ರ ಕಡೆ ಎಲ್ಲರೂ ಲಕ್ಷ್ಯ ಕೊಡ್ಬೇಕು. ಆ ಮಂತ್ರಿ ಇರ್ಬೋದು, ಸರ್ಕಾರ ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ದೇಶದಲ್ಲಿ ಅನೇಕ ಸರ್ಕಾರಗಳು ಬಂದಿವೆ, ಹೋಗಿವೆ. ಆದ್ರೆ ನಮ್ಮ ನಿಸರ್ಗವನ್ನ ನಾವು ಕಾಪಾಡಿಕೊಂಡು ಹೋಗದೇ ಇದ್ರೆ ನಮಗೆ ಏನೂ ಮುಂದೆ ನಮ್ಮ ಜೀವನಕ್ಕೆ ಆಧಾರ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಈಗ ನಮ್ಮಲ್ಲೆಲ್ಲ ಹೆಚ್ಚಾಗಿರೋದು ವೆಸ್ಟರ್ನ್ ಘಾಟ್, ಅಂದ್ರೆ ಈ ಕಡೆನೆ ಈಗ ಮಂಗಳೂರಾಗಲಿ, ಚಿಕ್ಕಮಗಳೂರಾಗಲಿ, ನಾರ್ತ್ ಕನ್ನಡ ಆಗಲಿ, ನಮ್ಮ ಶಿವಮೊಗ್ಗ ಆಗಲಿ, ಈ ಕಡೆ ಮುಂದೆ ಬಂದರೆ ರತ್ನಗಿರಿ ಆಗಲಿ, ಈ ಕಡೆನೇ ಹೆಚ್ಚಿನ ಗುಡ್ಡನೂ ಇವೆ ಮತ್ತು ಗಿಡಗಳೂ ಇವೆ. ಆದರೆ ಬೇರೆ ಕಡೆ ನಮ್ಮ ಈಗ ನಮ್ಮ ಇವರು ಒಂದು ಸ್ಲೋಗನ್ ಕೊಟ್ರಲ್ಲ, ನಮ್ಮ ಈಶ್ವರ್ ಖಂಡ್ರೆ, ನಮ್ಮ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ, ಹಸಿರು ಕರ್ನಾಟಕ ಆಗಬೇಕು ಅಂತ ಹೇಳಿ. ಅದು ಮಾಡೋದು ಬಹಳ ಮುಖ್ಯ. ನಮ್ಮಲ್ಲಿ ಬಂದವರೆಲ್ಲ ಮ್ಯಾಲಿಂದ ಫ್ಲೈಟ್ನಾಗ ನೀವು ನೋಡಿ, ಕೆಳಗಿಂದ ನಡ್ಕೋತ ರೋಡ್ಲಿಂದ ಹೋಗಿ ಗಿಡ ಒಂದೂ ಕಾಣ. ಬ್ಯಾಸ್ಗ್ಯಾಗಂತೂ ಬನ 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 ಎಲ್ಲರ ಜನ ರೈತ ಸೋತು ನೇಗಲ್ ಹೊಡೆದು, ಕುಂಟಿ ಹೊಡೆದು, ಕೂರ್ಗಿ ಹಾಕಿ ಬೀಜ ಹಾಕಿ ಸೋತಾಗ ನೆರಳಿ ಕೂಡ್ಬೇಕಂದ್ರೂ ಅವನು ಹೊಲದಲ್ಲಿ ಗಿಡ ಇರೋದು, ಇನ್ನೊಬ್ರು ಹೊಲ್ದಾಗ ಕೂಡ್ತಾನೆ ಹೋಗಿ, ಎಲ್ಲಿ ಗಿಡ ಇದೆ. ನೀವು ನೋಡಿರಿ, ತನ್ನ ಹೊಲದಾಗ ಒಂದು ಸುತ್ತ ಹಾಕಲ್ಲ, ಒಂದೆರಡು ಬೆಳೆಸಲ್ಲ. ಇದು.